Flashback.
Sukriti, ಗಾಡಿ ಒಂಥರ ಓಡ್ಸಕ್ಕೆ ಮಜಾ ಅಲ್ಲ.
ಎಲ್ಲೆಲ್ಲಿಗೆ ಹೋಗಿದ್ದೀವಿ ಹೇಳಿದ್ರೆ?
ಎಲ್ಲೆಲ್ಲಿಗೆ ಹೋಗಿದೀವಿ ಅನ್ನಕ್ಕಿನ ಎಲ್ಲೆಲ್ಲಿಗೆ ಹೋಗಿಲ್ಲ ಅಂತ ಹೇಳು ಸುಕೃತ.
ಎಲ್ಲೆಲ್ಲಿಗೆ ಹೋಗಿಲ್ಲ ಅಂತ ಹೇಳು.
ಈ ಕಾರಲ್ಲಿ ಒಂಥರ ಮೆಮೊರೀಸ್ ಅಲ್ಲ ನಮಗೆ.
ಎಲ್ಲೆಲ್ಲಿಗೆ ಹೋಗಿದ್ದೀವಿ ಇದ್ರಲ್ಲಿ?
ಅಂದ್ರೆ ಇದ್ರೊಳಗೆ ನಾವ್ ಒಂಥರ ಮಜಾ ಮಾಡಿದಂದ್ರೆ ಗೋವಾಗ್ ಹೋಗಿದ್ದು, ಹೌದಾ?
ಬೀಚಿಂದ ಬೀಚ್, ಬೀಚಿಂದ ಬೀಚಿಗೆ.
ಬೀಚ್ ಇಂದ ಬೀಚಿಗೆ. ಅವಾಗ ಚಿಕ್ಕ ಮಕ್ಳು ಬೇರೆ ನಾವು ಸುಕೃತ. ಅವಾಗ ನಾವು ಗಾಡಿಯಲ್ಲಿ ಹಿಂದ್ಗಡೆ ಕುತ್ಕೊತಿದ್ವಿ, ಜ್ಞಾಪಕ ಇದ್ಯಾ? ಅಂದ್ರೆ ನಮ್ಮ ಅಡ್ಡ ಅದು ಸೋಫಾ ಹಾಕಿಸ್ಕೊಂಡ್ಬಿಟ್ಟು, ಅಂದ್ರೆ ಸೋಫಾದು ಕುಶನ್ಸ್ ಬರ್ತಿತ್ತಲ್ಲ, ಆ ಕುಶನ್ಗಳು ಹಾಕೊಂಡು ಹಿಂದ್ಗಡೆ ಮಲ್ಕೋತಿದ್ವಿ.
ನಮ್ಮ ಅಡ್ಡ ಅದು.
ಅದು ಬಿಟ್ಟು ಹಂಪಿಗೆ ಹೋಗಿದ್ದು ಸುಕೃತ ಅವಾಗ. ಅಂದ್ರೆ ಇದು ಅದೆಂತದು ಕಡ್ಲೆಕಾಳು ಗಣೇಶನೇ ಅದ, ಗಣೇಶ ಇದೆ ನೋಡು, ಆ ಸಾಸಿವೆ ಕಾಳು ಗಣೇಶ.
ಹ್ಮ್ ಸಾಸಿವೆ ಕಾಳುಗಣೇಶ.
ಅಲ್ಲಿ ಆಕ್ಚುಲಿ ಗಾಡಿ ಕೆಳಗ್ ಹಾಕ್ಬಿಟ್ಟಿದೀವಿ, ಮೇಲೆ ಆರ್ ಜನ ಎತ್ತುತ್ತಿಲ್ಲ. ಅದಾದ್ಮೇಲೆ ಒಂದೂವರೆ ಕಿಲೋಮೀಟರ್ ಏನೋ ನಾವು ನಡ್ಕೊಂಡ್ ಬಂದು, ಅದಾದ್ಮೇಲೆ ಆ ಗಾಡಿಯಲ್ಲಿ ಹತ್ಕೊಂಡ್ ಬಂದಿದ್ವಿ. ಅಂದ್ರೆ ಏನ್ ಹೇಳ್ ಸುಕೃತ, ಎಷ್ಟೊಂದ್ ಜಾಗಕ್ಕೆ ಹೋಗಿದೀವಲ್ಲ ಈ ಗಾಡಿಯಲ್ಲಿ.
ನಾನು ಆಕ್ಚುಲಿ ಇಷ್ಟು ಎಲ್ಲ ಅಷ್ಟೆಲ್ಲ ಜಾಗಕ್ಕೆ ಹೋದ್ರು ಏನೋ ಒಂದ್ ಸೆಕೆಂಡ್ ಥರ್ಡ್ ಟೈಮ್ ಇಲ್ಲಿ ಮುಂದೆ ಕೂತಿರ್ಬೋದು ನೋಡು.
ಹ್ಮ್
ಬಿಟ್ಟು ಅದೆಷ್ಟು ಸಾವಿರ ಗಟ್ಟಲೆ ಕಿಲೋಮೀಟರ್ ಅದೇ.
ಅಂದ್ರೆ ಸೀಟ್ ಒಂಥರ ನಮಗ್ ಚೆನ್ನಾಗಿತ್ತು. ಸೀಟ್ ಬೆಲ್ಟ್ ಹಾಕದೆ ಮರ್ತಿದ್ದೀನಿ, ಇಲ್ಲಿ ಪೊಲೀಸರು ಹಿಡಿದ್ರೆ ಕಷ್ಟ. ಮತ್ತೆ ಮತ್ತೆ ಸುಕೃತ, ನೀನು ನಿನ್ನ ಒಪಿನಿಯನ್ ಏನ್ ಹೇಳ್ತೆ ಗಾಡಿ ಮಾರೋದಕ್ಕೆ?
ಏ ಗಾಡಿ ಹೋಗ್ಬೋದು ಬ್ರೋ, ಮೆಮೊರೀಸ್ ಹೋಗಲ್ಲ
ಹ್ಮ್
ಅಷ್ಟೇ, ಏನು ಹೇಳಕ್ಕಾಗಲ್ಲ.
ಇವತ್ತಿಗೂ ಸುಕೃತ, ಈ- ಈ ಗಾಡಿ ಹೊಡೋದ್ಮೇಲೆ ನಿಮ್ಮ ನಿಮ್ ಟಿಯಾಗೋ ಸಮೇತ ನಂಗೆ ಒಂಥರ ಈ ಈಸ್ ಅನ್ಸುತ್ತೆ, ಹೌದಾ? ಅದು ಬಿಟ್ಟು ಬೇರೆ ಯಾವ್ದೇ ಕಾರ್ ಕೊಡು, ಕಾರ್ ಹೊಡೋದ್ಮೇಲೆ ಏನಂತ ಟಫ್ ಅನ್ಸಲ್ಲ ಗಾಡಿ.
Manual manual
Manual manual oil brake.
oil brake oil brake A C S
ಹ್ಞೂ ಬ್ರೋ, ನಾನು ಆಕ್ಚುಲಿ ಯಾವಾಗ್ಲೇ ವಿಡಿಯೋದಲ್ಲಿ ಎ ಸಿ ಬಗ್ಗೆ ಮಾತಾಡೋದ್ ಮತ್ತೆ ಇವಾಗಿನ ಕಾಲದಲ್ಲಿ ಎ ಸಿ ಹಾಕೊಂಡು ಓಡಿತಾರೆ ಗಾಡಿಗಳನ್ನ. ನಮ್ ಗಾಡಿಗಳಲ್ಲಿ ಇದೆಲ್ಲಿದೆಯಪ್ಪ, ಎ ಸಿ ಎಲ್ಲಿದೆ? ಆರಾಮ್ ಎರಡ್ ಕಡೆ ಕಿಟಕಿ ತಕ್ಕೊಂಡು ಚಿಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಗಾಡಿಯಲ್ಲಿ ಯಾವ ಎ ಸಿ ಬೇಕು ಹೇಳ?
ಅಲ್ಲ, ಆರಾಮ್ ತಂಪು ಗಾಳಿ ಬರ್ತಿದೆ.
ಹ್ಮ್ ತಂಪು ಗಾಳಿ ಬರ್ಕೊಂಡು ಹಿಂಗ್ ಹೈವೇ ಅಲ್ಲಿ ಫ್ರೆಂಡ್ಸ್ ಜೊತೆ, ಹೌದಾ? ಮೆಮೊರೇಬಲ್ ಆಗಿ ಇಬ್ರೆ, ನನಗೆ ನಿನ್ ಬಿಟ್ಟು ಬೇರೆ ಯಾರಿಲ್ಲ, ನಿನಗೆ ನನ್ ಬಿಟ್ಟು ಬೇರೆ ಯಾರು ಇಲ್ಲ. ಏನೋ ಒಂಥರ ಮಿಸ್ಸಿಂಗ್ ಅನ್ಸುತ್ತೆ ಗಾಡಿ ಇಲ್ದೆ. ಆಕ್ಚುಲಿ ನಾನು ಸುಕೃತ್ ನಂಗ್ ಮೊನ್ನೆ ಹೇಳಿದೆ, ಮಚ್ಚ ಹಿಂಗ್ ಗಾಡಿ ಮಾರ್ತಾ ಇದೀವಿ, ಒಂದ್ ವಿಡಿಯೋ ಮಾಡ್ಬೇಕು ಅಂತ. ಏಯ್ ಯಾವ ಗಾಡಿ ಮಾರ್ತಿದ್ಯಲ್ಲ, ಒಂದ್ ಮಾರಿದೀವಲ್ಲ ಆಗ್ಲೇ ಅಂತ ಅಂದ. ಇಲ್ಲ ಮಚ್ಚ ಹಿಂಗ್ ಓಮ್ನಿ ಮಾರ್ತಾ ಇದೀವಿ ಅಂದ್ರೆ, ಸುಮ್ಮನೆ ತಮಾಷೆ ಮಾಡ್ತೀಯಲ್ಲ ಅಂತ ನನಗೆ ಬೈತಾನೆ. ನೋಡು ಬ್ರೋ, ನೀನ್ ತಮಾಷೆ ಅಂತ ಅಂದೆ. ಇವಾಗ ನಾಳೆ ಗಾಡಿನೇ ಹೋಗ್ತಾ ಇದೆ.
ಆದ್ರೂ ಇವತ್ತು ಗಾಡಿ ಹೋಗಕ್ಕೂ ಮುಂಚೆ ಮೆಮೊರೇಬಲ್ ಆಗಿ ಒಂದ್ ಡ್ರೈವ್ ಹೋಗ್ ಬರೋಣ ಅಂತ. ಏನಂತೆ ಮಚ್ಚ? ಆಕ್ಚುಲಿ ಲಾಸ್ಟ್ ಸೀಟ್ ಅಲ್ಲಿ ಕುತ್ಕೊತಿದ್ದವ್ರು ಇವತ್ತು ಫ್ರಂಟ್ ಸೀಟ್ ಅಲ್ಲಿ ಕುತ್ಕೊಂಡು ನಾನ್ ಡ್ರೈವ್ ಮಾಡ್ತಾನೆ ದೊಡ್ಡವರಾಗಿದ್ದೀವಿ.
ದೊಡ್ಡವರಾಗಿದ್ದೀವಿ.
ಅವಾಗ ಕಾಲ್ ಇಟ್ಟಿರ್ಲಿಲ್ಲ ಅಂತ ಟ್ರಿಪ್ ಗಳು ಕ್ಯಾನ್ಸಲ್ ಮಾಡ್ಕೊಂಡ್ ಕೂರ್ತಿದ್ವಿ ನಾವು.
ಹೌದು,
ಇವಾಗ ಹರ್ಟ್ ಆಗುತ್ತೆ ಬ್ರೋ, ಹರ್ಟ್ ಆಗುತ್ತೆ, it hurts. ಇವತ್ತು ದುಡಿತಾ ಇದೀವಿ, ಕೈಯಲ್ಲಿ ದುಡ್ಡಿದೆ ಆದ್ರೆ ಏನ್ ಮಾಡ್ತೀಯಾ? ಮೆಮೊರಿಗೋಸ್ಕರ ಗಾಡಿ ಸಿಗುತ್ತಾ?
ಟೈಮ್ ಇಲ್ಲಲ್ಲ.
ಟೈಮ್ ಇಲ್ಲ. ಅದು ಒಂದು ಗಾದೆ ಇದೆ ಸುಕೃತ, ಟೈಮು ಮತ್ತೆ ಆ, ಏನಂತಾರೆ, ಸಾರಿ, ಟೈಮು ಮತ್ತೆ ಎನರ್ಜಿ ಇದ್ದಾಗ ದುಡ್ಡಿರಲ್ಲಂತೆ.
ಹೌದು,
ಅಂದ್ರೆ ನಮ್ಮ ಎಜುಕೇಶನ್ ಟೈಮು. ಆಮೇಲೆ ಎನರ್ಜಿ ಮತ್ತೆ ದುಡ್ಡಿರುತ್ತಂತೆ, ಅವಾಗ ಟೈಮ್ ಇರಲ್ಲ. ಅಂದ್ರೆ the phase we are facing ಅಂದ್ರೆ ನಾವೀಗ ಏನು ಎಜುಕೇಶನ್ ಮುಗಿಸ್ಬಿಟ್ಟು ವರ್ಕ್ ಅಂತ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಅಂಡ್ ನೀನೀಗ ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ಲಿ ಅಂಡರ್ಗೋ ಆಗ್ತೀಯ ವರ್ಕನ್ನ. ಸೊ ಇದು ಒಂದು ಫೇಸು. ಅಂದ್ರೆ ನಮಗೆ ಟೈಮೇ ಸಿಗಲ್ಲ, ದುಡ್ಡಿದೆ ಇವಾಗ ಬೇಕಾದ್ರೆ ಸ್ಯಾಲ್ರಿ ಎಲ್ಲ ಉಡಾಯಿಸ್ಕೊಂಡು ಟ್ರಿಪ್ ಹೋಗೋಣ ಅಂದ್ರೆ ಟೈಮ್ ಅಲ್ಲಿ ಇದೆ ನಮಗೆ. ವೀಕೆಂಡ್ ಸಂಡೇ ಒಂದ್ ಸಿಕ್ಕರೆ ಸಾಕು, ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅಂತೀವಿ. ಅಂಡ್ ಇನ್ನೊಂದ್ ಸ್ವಲ್ಪ ವರ್ಷ ಬಿಟ್ರೆ ರಿಟೈರ್ಮೆಂಟ್, ಅವಾಗ ದುಡ್ಡು ಇರುತ್ತೆ, ಟೈಮು ಇರುತ್ತೆ, ಓಡಾಡಕ್ ಎನರ್ಜಿ ಇರಲ್ಲ, ಗಾಡಿ ಹೊಡಿಯಕ್ ಮೂಡ್ ಇರಲ್ಲ. ಆದ್ರೂ ಈ ಚಿಕ್ಕ ಪುಟ್ಟ ಸಂಡೇ ಇವತ್ತು ಸುಸ್ತಾದ್ರೂ ಸಮೇತ ಹಿಂಗ್ ವಿಡಿಯೋ ಮಾಡ್ಕೊಂಡು, ವ್ಲಾಗ್ ಮಾಡ್ಕೊಂಡು, ತಮಾಷೆ ಮಾಡ್ಕೊಂಡು ಡ್ರೈವ್ ಹೋಗ್ತಿದೀವಲ್ಲ, ಮೆಮೊರೇಬಲ್ ಬ್ರೋ. ಆದ್ರೂ
ಎಲ್ಲಾದ್ರೂ ಆಗ್ಲಿ ಓಡಾಡ್ತಿದೆ ಅಂತ ಗೊತ್ತಿದ್ರೆ ಸಾಕು.
ಹ್ಮ್ ನಾನು ಅದನ್ನೇ ಕೇಳ್ಕೊಳ್ಳೋದು, ಯಾರನ್ನ ಅಟ್ಲೀಸ್ಟ್ ನೀವೆಲ್ಲೋ ಹೋಗಿದ್ದೀರಾ, ಯಾವ್ದೋ ರೆಡ್ ಓಮ್ನಿ ಕಾಣಿಸ್ತು ಅಂತೇಳಿ ಒಂದ್ ಫೋಟೋ ಹೊಡೆದ್ಬಿಟ್ಟು ಬ್ರೋ ನಿಮ್ದೇನಾ ಗಾಡಿ ಅಂತ ನಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ ನಂಗೆ ಭಾರಿ ಖುಷಿ ಆಗುತ್ತೆ. ಯಾಕಂದ್ರೆ ನಮಗೆ ಈ ಗಾಡಿ ಎಷ್ಟು ಅಟ್ಯಾಚ್ ಅಂತ ವರ್ಡ್ಸ್ ಅಲ್ಲಿ ಸಮೇತ ಹೇಳಕ್ ಆಗಲ್ಲ.
ಯಾರಿಗ್ ಗೊತ್ತು, ಮುಂದೆ ನಾವೇ ಟ್ರಿಪ್ಪಿಗೆ ಹೋದಾಗ ಕಂಡ್ರು ಕಾಣ್ಬೋದು.
ನಾವು ಯಾರಿಗ್ ಗೊತ್ತು, ನಮ್ ಮುಂದೆ ಎಲ್ಲ ಹೋಗಿರ್ಬೋ ಹೋಗಿದ್ದಾಗ ಕಂಡ್ರು ಕಾಣ್ಬೋದು. ನನಗೆ ಓನರ್ ಯಾರು ಏನು ಎತ್ತ ಅಂತ ನಾನು ಡಿಸ್ಕ್ಲೋಸ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ನನಗೂ ಅಷ್ಟು ಐಡಿಯಾ ಇಲ್ಲ ಯಾರು ಓನರು ಅಂತ. ಬಟ್ ಎಲ್ಲಿ ಅವರು ಅಂತ ಗೊತ್ತು. ಸೊ ಅವ್ರು ಏನಕ್ಕೆ ಯೂಸ್ ಮಾಡ್ತಾರೆ ಈ ಗಾಡಿನ, ಕಮರ್ಷಿಯಲ್ ಪರ್ಪಸ್, ಪರ್ಸನಲ್ ಯೂಸಾ, ಏನು ಗೊತ್ತಿಲ್ಲ. ಆದ್ರೂ ಒಂಥರ ನನಗೆ ಆಕ್ಚುಲಿ ಸುಕೃತ ಮಾತೇ ಹೊರಡ್ತಿಲ್ಲ ಕಣ, ನನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಪರ್ಸನಲಿ ಪ್ರೊಫೆಷನಲಿ ಎಷ್ಟು ಬ್ಯಾಕ್ ಬೋನ್ ಒಂಥರ.
ಅಂದ್ರು ಪ್ರೊಫೆಶ್ ಪ್ರೊಫೆಷನಲಿ ಮಾತಾಡ್ಬೇಕು ಸುಕೃತ. ನಮ್ದು ಆಕ್ಚುಲಿ ಅಂಗಡಿಗೆ ಎಷ್ಟು ದುಡ್ದಿಲ್ಲ, ಎರಡು ಅಂಗಡಿ ಚೇಂಜ್ ಮಾಡಿದ್ವಿ. ಅಂದ್ರೆ ಮುಂಚೆ ಲಕ್ಷ್ಮೀ ಬಜಾರಲ್ಲಿ ಇತ್ತು, ಲಕ್ಷ್ಮೀ ಬಜಾರ್ ಅಲ್ಲ ವಾಸಿ ಮಾಲ್ ಹತ್ರ. ಸೊ ಅವಾಗ ಗಾಡಿ ಚೇಂಜ್ ಮಾ ಅವಾಗ್ಲೂ ಸಮೇತ ಮೈನ್ ರೋಡಿಗೆ ಅಂಗಡಿ ಮಾಡುವಾಗ ಇದೇ ಗಾಡಿಯಲ್ಲಿ ನಾವೆಲ್ಲ ಐಟಮ್ ಶಿಫ್ಟ್ ಮಾಡಿದ್ದು. ಅದಾದ್ಮೇಲೆ ಅಲ್ಲಿಂದ ಮೈನ್ ರೋಡಿಂದ ನಮ್ಮ ಮನೆ ಪಕ್ಕ ಈಗ ಏನ್ ಅಂಗಡಿ ಇದೆಯಲ್ಲ ಅಲ್ಲಿಗೆ ಶಿಫ್ಟ್ ಮಾಡುವಾಗ ಸಮೇತ ಇದೇ ಕಾರ್ನ ಇದ್ ಮಾಡಿದ್ದು. ಸೊ ಹಂಗಾಗಿ ಮೆಮೊರೇಬಲ್ ಪ್ರೊಫೆಷನಲಿ ತುಂಬಾ ದುಡ್ದಿದೆ. ಏನ್ ಮಾಡ್ತೀರಾ, ಸಿಚುಯೇಷನ್ಸ್, ಸಂದರ್ಭ, ದೇವ್ರ ಇಟ್ಟಂಗ ಆಗುತ್ತೆ. ಮುಂದೆ ಬೇರೆ ಕಾರ್ ತಗೋತೀನೋ ಇಲ್ಲೋ, ಅಥವಾ ಇದೇ ನನ್ ಲಾಸ್ಟ್ ಕಾರ್ ಅದು ಗೊತ್ತಿಲ್ಲ.
Happy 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 ಇಲ್ಲ ಆಕ್ಚುಲಿ
ಇದೇ ಸ್ಪೀಡ್ ಮೇಂಟೈನ್ ಮಾಡೋರು ಅಲ್ಲಿಗೆ ಹೋಗಿ ಸ್ವಲ್ಪ ಹ್ಯಾಂಡ್ ಬ್ರೇಕ್
ಡ್ರಿಫ್ಟ್ ಆಗುತ್ತಂತನ. ಆಮೇಲೆ ಇದು ಆಮೇಲೆ ಇದಕ್ಕೆ ಮುಂದ್ಗಡೆ ಬ್ಯಾನೆಟ್ ಇಲ್ಲ, ಎಡ್ಜ್ ಟು ಎಡ್ಜ್ ಆಗಿರೋದ್ರಿಂದ ಎಷ್ಟು ಅಂದ್ರೆ ಫುಲ್ ಬಾಕ್ಸಿ ಡಿಸೈನ್ ಇರೋದ್ರಿಂದ ಗಾಡಿ ಇದು ಬೇರೆ ಗಾಡಿಗಳ ತರ ಡ್ರಿಫ್ಟ್ ಮಾಡಕ್ಕೆ ಅಥವಾ ಸ್ಪೀಡ್ ಆಗಿ ಏರೋಡೈನಮಿಕ್ಸ್ ಏನು ಇಲ್ಲ ಈ ಗಾಡಿಯಲ್ಲಿ. ಫಸ್ಟ್ ಆಫ್ ಆಲ್ ಏರೋಡೈನಮಿಕ್ಸ್ ಇಲ್ಲ. ಪಕ್ಕದಲ್ಲಿ ಯಾವ್ದಾದ್ರು ಒಂದ್ ಲಾರಿ ನಮ್ ಗಾಡಿಕಿನ್ನ ಸ್ಪೀಡ್ ಆಗೋಯ್ತು ಅಂದ್ರೆ ಸ್ಟೇರಿಂಗ್ ಇಳಿಯುತ್ತೆ. ಈಗ ನೋಡ್ರಿ, ಪಕ್ಕದಲ್ಲಿ ಒಂದ್ ಲಾರಿ ಹೋಯ್ತು ಸರ್ರ ಅಂತ ಸ್ಟೇರಿಂಗ್ ಲೆಫ್ಟಿಗೆ ಇಳಿತದೆ. ಅಂದ್ರೆ ಅಷ್ಟು ಮ್ಯಾನ್ಯುಯಲ್ ಏರೋಡೈನಮಿಕ್ಸ್ ಇಲ್ಲ, ಒಂಥರ ಕಂಪ್ಲೀಟ್. ಇಂಥ ಗಾಡಿಗಳು ಹೊಡಿಬೇಕು, ಟ್ರ್ಯಾಕ್ಟರ್ ಹೊಡೆದಂಗ ಆಗುತ್ತೆ. ಈಗ ಟ್ರ್ಯಾಕ್ಟರ್ ಸಮೇತ ಹಿಂದ್ಗಡೆ ವೀಲ್ ಸೈಡ್ ದೊಡ್ಡದಿರ್ತವೆ ಅಂತ ಏನ್ ಸ್ಟ್ರೆಸ್ ಅನ್ಸಲ್ಲ. ಏನಂತ ಸಿಗುತ್ತಾ?
ಹೌದು.
ವಿಡಿಯೋ ನೋಡ್ಕೊ ಮಾಮ್ಸ್.
ಯಾಕೋ ಎಣ್ಣೆ ಹೊಡೆದಿದೆ ಅದು, ಅದಕ್ಕೂ ಬೇಜಾರಾಗಿದೆ.
ಅದಕ್ಕೂ ಅದಕ್ಕೂ ಬೇಜಾರಾಗಿದೆ, ನನ್ನ ಮಕ್ಕಳು ನನ್ನ ಮಾರ್ತಾವ್ರೆ ಅಂತ ಅದಕ್ಕೂ ಬೇಜಾರಾಗಿದೆ. ಲೆಫ್ಟಿಗೆ ತಗೊಳ್ಳೋಣ ಗಾಡಿನ.
ಗುರುವೇ ನಿನ್ನ ಆಟಬಲ್ಲವನ್ ಯಾರ್ಯಾರು, ಶಿವನೇ ನಿನ್ನ ಆಟಬಲ್ಲವನ್ ಯಾರ್ಯಾರು.
ಯಾರ್ಯಾರು ದೊಡ್ಡ ಸಿದ್ದವನ ಹಳ್ಳಿ, ಇಲ್ಲ ತಗೊಳ್ಳೋಣ ಎಕ್ಸಿಟ್.
ತಡಿಯಪ್ಪ ತಡಿಯಪ್ಪ ಅಣ್ಣ, ಎಲ್ಲ ಇಂದು
ಎಕ್ಸಿಟ್ ಇದೆಯಾ? ಇಲ್ಲ ಇಲ್ಲಿ ಇಲ್ಲ.
ಹಾರ ನೋಡಿಯಲ್ಲ ಮಾಡಲ್ಲ, ಸಂಧಿ ಸಂಧಿ ತೋರಿಸ್ತಾರೆ ಸುಮ್ಮನೆ. ಹೆಲ್ಮೆಟ್ ಹಾಕಿಲ್ಲ, ಮಣ್ಣಿಲ್ಲ.
ಕೈಯಲ್ಲಿ ಹಿಡ್ಕೊಂಡೇನು ಹೆಲ್ಮೆಟ್ ಅವನು.
ಹಾ, ಇಬ್ರಿಗೂ ಹದಿನೆಂಟು ಆಗಿಲ್ಲ, ಸುಮ್ಮನೆ ಹೊಡಿತಿದ್ದಾರೆ.
ಇವಾಗ ಒಂದು ಐಡಿಯಾ ಬಂತು ಸುಬ್ರತ, ಯೂಟ್ಯೂಬ್ ಅಲ್ಲಿ ಹೆಂಗೋ ವ್ಯೂಸ್ ಕಮ್ಮಿ ಇದೆ ಆಯ್ತಾ, ವಿಡಿಯೋಸ್ಗಳು ಕಮ್ಮಿ ಇದಾವೆ.
ಹ್ಮ್
ಎರಡು ರೌಂಡ್ ವಿಡಿಯೋ ಮಾಡ್ತೀನಿ. ಒಂದು ನಂದು ಗಾಡಿದು ಮಾರೋದು ಏನು ನನ್ನ ಮೆಮೊರೀಸ್ ಎಲ್ಲ ಶೇರ್ ಮಾಡಿದ್ದೀನಲ್ಲ, ಅದೊಂದು ವಿಡಿಯೋ ಹಾಕೋಣ. ಓಮನಿಯಲ್ಲಿ ಮಾತುಕತೆ ಅಂತೇಳಿ ಇನ್ನೊಂದು ವಿಡಿಯೋ ಮಾಡಿ ಹಾಕೋಣ ನಂದು ನಿಂದು.
ಮಾಡ್ಬೋದು.
ಟ್ರೈಂಫಲ್ ನೋಡು, ಕಪಲ್ಸ್.
ಫ್ರೆಂಡ್ ತಗೊಂಡಪ್ಪ ಡ್ರೈವ್
ಹಾ, ಸ್ಪೀಡ್ ಫೋರ್ ಹಂಡ್ರೆಡ್.
ನೋಡೇ ಇಲ್ಲ ಇನ್ನು, ಬೆಂಗಳೂರಲ್ಲೇ ಇದೆ.
ಇವತ್ತು ನಾನು ಹಾಕ್ಸಿರೋ ಪೆಟ್ರೋಲ್ ಗಾಡಿ ಕುಡಿದ್ರು ಪರವಾಗಿಲ್ಲ, ಮತ್ತೆ ಗಾಡಿ ಓಡ್ಸಕ್ ಸಿಗಲ್ಲ ನನಗೆ.
ಅಲ್ಲ,
ನಂಗೆ ಇನ್ನೊಂದು ದುಃಖ ಏನಂದ್ರೆ ಸುಬ್ರತ, ಗಾಡಿ ಕೊಡ್ತಾ ಇದೀವಿ ಓಕೆ, ಆದ್ರೆ ಗಾಡಿ ಡೆಲಿವರಿ ತಗೋತಾರಲ್ಲ, ಅಂದ್ರೆ ಮೀನ್ಸ್ ಯಾರು ತಗೊಳ್ಳೋರು, ಅವಾಗ ಅವ್ರಿಗೆ ಡೆಲಿವರಿ ಕೊಡೋ ಟೈಮಲ್ಲಿ ನಾನು ಇರಲ್ಲ,
ಹ್ಮ್ ಎಲ್ಲಿ ಹೋಗ್ತೀಯ?
ಆಫೀಸಿಗೆ ಹೋಗಿರ್ತೀನಲ್ಲ. ಸೊ ಅವ್ರು ಮಾರ್ನಿಂಗ್ ಬಂದು ಡೆಲಿವರಿ ತಗೊಳ್ಳೋರು ಅಂತ ಗಾಡಿನ. ಸೊ ನಾನು ಆಫೀಸಿಗೆ ಹೋದಾಗ ಅವ್ರು ಬಂದು ಡೆಲಿವರಿ ತಗೋತಾರೆ ಗಾಡಿನ. ಆದ್ರೂ ಅಂತ ಹರ್ಟ್ ಅಲ್ಲ ನನಗೆ. ಆಕ್ಚುಲಿ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದಾಗ ಓಮ್ನಿಯಲ್ಲಿ ಕುತ್ಕೊಂಡು ಒಂದಿಷ್ಟು ಕಂಟೆಂಟ್ ಕ್ರಿಯೇಟ್ ಮಾಡೋಣ ಅಂತ ಅನ್ಸ್ತಾ ಇತ್ತು, ಅಂದ್ರೆ ಲೊಕೇಶನ್ಗಳಿಗೆ ಹೋಗೋದು ಮಾಡೋದು ಅಂತ.
ಹ್ಮ್
ಆ, ಏನ್ ಮಾಡ್ತೀಯಾ, ಕಾಲಾಯ ತಸ್ಮೈ ನಮಃ. ಆಕ್ಚುಲಿ ಇದು ವಿಡಿಯೋ ಫುಲ್ ಅನ್ಕಟ್ ವಿಡಿಯೋನೇ ಮಾಡಕ್,
ಏನಿದೆಯೋ ಅದನ್ನೇ ಹಾಕು.
ಅದನ್ನೇ ಹಾಕೋದು, ಏನ್ ಎಡಿಟ್ ಮಾಡಲ್ಲ, ಒಂಚೂರು ಫಿಲ್ಟರ್ ಗಿಲ್ಟರ್ ಹಾಕಿ ಸಿಕ್ಸ್ಟೀನ್ ಇಷ್ಟು ನೈನಿಗೆ ಸೆಟ್ ಮಾಡಿ ವಿಡಿಯೋನ.
ಹಿಂಗೆ ಕೂತ್ಕೋಬೇಕು.
ಹ್ಮ್ ಆಕ್ಚುಲಿ ಎಕ್ಸಿಟ್ ಬಂತು. ನೆಕ್ಸ್ಟ್ ಗುರುಪ್ರಸಾದ್ ಹತ್ರ ಎಕ್ಸಿಟ್ ತಗೋಣ.
ಮತ್ತೆ ಇನ್ನು ಈ ವ್ಯಾನ್ ಬಗ್ಗೆ ಹೇಳ್ರಿ ಸರ್.
ಮನೆ ಸೀದಾ.
ಮನೆ ಇದ್ದಿದ್ದೆ ಹೋಗದೆ.
ವ್ಯಾನ್ ಬಗ್ಗೆ ಏನ್ ಹೇಳ್ತೀಯಾ? ನನಗೆ ಆಕ್ಚುಲಿ ವ್ಯಾನ್ ತಗೊಂಡು ಲಾಂಗ್ ಡ್ರೈವ್ ಹೋಗ್ಬೇಕು ಅಂತ ಭಾರಿ ಆಸೆ ಇತ್ತು. ಲಾಂಗ್ ಡ್ರೈವ್ ಅಂದ್ರೆ ಒನ್ ಡೇ ಒಂದು five hundred to six hundred kilometres plus drive ಮಾಡ್ಬೇಕು ಅಂತ. ಆಮೇಲೆ ಇವಾಗಿನ ಗಾಡಿಗಳಲ್ಲಿ ಸೀಟ್ ವೆಂಟಿಲೇಷನ್, ಸೀಟ್ ಹೀಟಿಂಗ್ ಅಂತೆ. ಇಲ್ಲಿ ಇಂಜಿನ್ ಸೀಟ್ ಹೀಟಿಂಗು. ಅವನಿಗೆ ಪಾಪ ಅವಾಗ್ಲಿಂದ ಕೂತಲ್ಲೇ ಸೀಟಲ್ಲಿ ಹೀಟ್ ಆಗ್ತಿದೆ ಮಚ್ಚ, ಬ್ಯಾಕ್ ಅಲ್ಲಿ ಇಂಜಿನ್ ಇಂದ ಹೊಗೆ ಫುಲ್ ಬಿಸಿ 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 ಆಗ್ತಿದೆ ಅಂತೀಯಾನೆ. ಯಾವ ಹೀಟಿಂಗ್ ಬೇಕು, ಯಾವ ವೆಂಟಿಲೇಷನ್ ಬೇಕು
ಚಳಿಗಾಲದಲ್ಲಿ ಮಾತ್ರ ಹಬ್ಬ.
ಅಪ್ಪ. ಆಮೇಲೆ ಇನ್ನೊಂದು ಫೀಚರ್ ಇದ್ರ ಸುಕೃತ ಇದ್ರೊಳಗೆ ಈಗಿನ ಕಾಲದ ಕಾರ್ಗಳಲ್ಲೂ ಕೊಡಲ್ಲ. ಏನ್ ಗೊತ್ತಾ?
ಹಾ.
ನಿಮಿಷ ತಾಳಿ, ಯೂ ಟರ್ನ್ ತಗೊಳ್ಳೋಣ. ಯೂ ಟರ್ನ್ ಆಕ್ಚುಲಿ ಮಜಾ ಈ ಗಾಡಿಯಲ್ಲಿ. ಯಾಕಂದ್ರೆ ಯೂ ಟರ್ನಿಗೆ ಫುಲ್ ಹಿಂಗೆ ಎರಡು ಕೈಲಿ ಹಿಂಗ್ ತಿರುಗಿಸ್ಬೇಕು ಗಾಡಿನ.
ಹೇಳಿ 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 ಹೇಳಿ.
ಯಾರು ಬರ್ತಿಲ್ಲಲ್ಲ ಆ ಕಡೆ.
ಇಲ್ಲ ಇಲ್ಲ.
ಸೊ ಫುಲ್ಲು ತಿರುಗಿಸಿ K S R T C bus.
K S R T C bus.
ನನಗೊಂದು ಖುಷಿ ಆಗ್ತಿದೆ ಅಂದ್ರೆ, ಸ್ಟಾರ್ಟಿಂಗು ಗಾಡಿ ಅಂದ್ರೆ ಸ್ಟಾರ್ಟಿಂಗ್ ನಾನು ಫಸ್ಟ್ ಗಾಡಿ ನಮ್ಮ ಅಪ್ಪ ಕಲ್ತ ಅಂದ್ರೆ ಕಾರ್ ಡ್ರೈವಿಂಗ್ ಕ್ಲಾಸಿಗೆ ಹೋಗಿ ಕಲ್ತಿದ್ದು. ನಮ್ಮ ಅಪ್ಪನಿಗೆ ವ್ಯಾನ್ ಕೊಡೋಕ್ ಚೂರು ಇಷ್ಟ ಇರ್ಲಿಲ್ಲ. ಇಪ್ಪತ್ತೊಂದು ವರ್ಷ ಆಗೋ ತನಕ ನಿನಗೆ ನಾನು ಗಾಡಿ ಕೊಡಲ್ಲ ಅಂತ ಅಂದಿದ್ರು. ಹಾಕು. ಸೊ ಇಪ್ಪತ್ತೊಂದು ವರ್ಷ ಆಗೋ ತನಕ ಕೊಡಲ್ಲ ಅಂತ ನಾನು ನಮ್ಮ ಅಪ್ಪನ ಸ್ವಲ್ಪ ಡ್ರೈವಿಂಗ್ ಕ್ಲಾಸಿಗೆಲ್ಲ ಹೋಗಿದ್ದೀನಿ, ಫುಲ್ ನನಗೆ ಡ್ರೈವಿಂಗ್ ಪರ್ಫೆಕ್ಟ್ ಆಗಿದ್ದೀನಿ ಅಂತ ಅಂದೆ. ನಾನು ಹೊಡೆದ ಕಲ್ತಿದ್ದು ಪವರ್ ಸ್ಟೇರಿಂಗ್ ಗಾಡಿ ಸ್ಯಾಂಟ್ರೋದಲ್ಲಿ ಡ್ರೈವಿಂಗ್ ಕ್ಲಾಸ್ದು. ಆದ್ರೆ ನನಗಿನ್ ಮ್ಯಾನ್ಯುವಲ್ ಗಾಡಿ ಸ್ಟೇರಿಂಗ್ ತಿರುಗ್ಸೋದ್ ಗೊತ್ತಿಲ್ಲ. ನಿಮಿಷ ಇಲ್ಲಿ ಮತ್ತೆ ಹೇಳ್ತೀನಿ. ಅಣ್ಣ, ಅಣ್ಣ ನಿಧಾನಕ್ಕೆ ಬಾರಣ, ಎದೆ ಮೇಲೆ ಬರ್ತೀಯಲ್ಲ ಯಾಕಣ್ಣ? ಆಕ್ಚುಲಿ ನಂದೇ ತಪ್ಪು, ಇವ್- ಇವ್- ಇದು ಇವನ್ ತಪ್ಪು. ಸೊ ನಮ್ಮಪ್ಪ ಆಯ್ತು ಅದೇ ನೋಡಿದ್ದೆ ಹೊಡಿ ಗಾಡಿನ ಅಂತ ಕೊಟ್ರು ಧೈರ್ಯ ಮಾಡಿ. ನಾನ್ ಗಾಡಿ ಧೈರ್ಯ ಮಾಡಿ ಕೊಟ್ಟಾಗ ಫುಲ್ ಓವರ್ ಕಾನ್ಫಿಡೆನ್ಸ್ ಗೊತ್ತಾ ಆಯ್ತಾ. ನಮ್ಮ ಮನೆ ಹತ್ರ ಅಲ್ಲಿ ಮರ ಇದೆಯಲ್ಲ ರಂಗನ್ ಬಾಗ್ಲ ಹತ್ರ, ರಂಗನ್ ಬಾಗ್ಲ ಹತ್ರ ಅಲ್ಲಿ ಮರದ ಹತ್ರ ಅಲ್ಲಿ ಇದು ಪಾರಿವಾಳ ಮಾರ್ತಾರೆ.
ಹಾ.
ದುರ್ಗದವ್ರು ಯಾರನ್ನ ರಂಗನ್ ಬಾಗ್ಲ ಹತ್ರ ಪಾರಿವಾಳ ಮಾರ್ತಾರೆ ಗೊತ್ತಿರುತ್ತೆ.
ಹಾ, ಗೊತ್ತು. ಹಾ.
ಸೊ ಅಲ್ಲಿ ಹೊಸದಾಗಿ ಚರಂಡಿ ಮಾಡ್ತಾ ಇದ್ರು. ಅಂದ್ರೆ ಈಗ ಮೊನ್ನೆ ಕಂಪ್ಲೀಟ್ ಆಗಿದೆ ಚರಂಡಿ. ಚರಂಡಿ ಮಾಡ್ತಾ ಇದ್ರು, ಗಟರ್ ಇಷ್ಟ ಹತ್ರ ಇತ್ತು. ನಾನು ಮ್ಯಾನ್ಯುಯಲ್ ಸ್ಟೇರಿಂಗ್ ನನಗೆ ಅಭ್ಯಾಸ ಇಲ್ಲ, ನಾನು ಹೊಡೆದಿ power steering. So power steering ತಿರುಗಿಸ್ದಂಗ ಅರ್ಧ ಸ್ಟೇರಿಂಗ್ ತಿರುಗಿಸ್ಬಿಟ್ಟಿದ್ದೀನಿ, ತಗೊಂಡಾಗ ಗಟ್ರಿಗೆ ಹಾಕಿದ್ದೆ ಗಾಡಿನ. ಅಂದ್ರೆ ನಮ್ ಗಾಡಿ ಹೈಟ್ ಇರೋ ಕಾರಣ ಏನೂ ಆಗ್ಲಿಲ್ಲ ಗಾಡಿಗೆ. ಇನ್ ಕೇಸ್ ಏನಾನ ಕಾರ್ ಆಗಿದ್ರೆ ಸುಕೃತ ಸೀದಾ ಬ್ಯಾರೆಂಟಿಗೆ ಹೊಡಿಯೋದು, ಹಿಂದ್ಗಡೆ ಫಾಗ್ ಲೈಟ್ ಏನಿರುತ್ತಲ್ಲ ಏರಿಯಾಗ್ ಬೀಳೋದು. ನಮ್ಮ ಇದು ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಇರೋದ್ರಿಂದ ಅಂದ್ರೆ ಅವತ್ತೇನಾಗ್ಲಿಲ್ಲ. ಸೊ ಅದಾದ್ಮೇಲಿಂದ ಒಂದು ದಿನಾನು ಗಾಡಿ ಆಕ್ಸಿಡೆಂಟ್ ಆಗ್ದಂಗೆ ಸೇಫ್ ಆಗಿ ಹೊಡ್ಕೊಂಡ್ ಬಂದಿದ್ದೀನಿ.
ಮನೆ ಹತ್ರ ಬರ್ತಾ ಬರ್ತಾನೆ do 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 ಅಂತಿದೆ. ಇನ್ಮೇಲೆ ಗಾಡಿ ಸಿಗಲ್ಲ, ಇದೇ ಲಾಸ್ಟ್ ರೈಡ್ ನಂದು, ಸರಿ ಲಾಸ್ಟ್ ಡ್ರೈವ್ ನಂದು. ವೆದರ್ ತಂಪುಗಿದೆ, ರೋಡ್ ಖಾಲಿ ಇದೆ. ಏನೇ ಅಂದ್ರು ಸಮೇತ ಸುಕೃತ ಮೆಮೊರೀಸ್ ಅಥವಾ ಇವೆಲ್ಲ ಒಂಥರ ವಾಪಸ್ ತರಕ್ ಆಗಲ್ಲ. ದಯವಿಟ್ಟು ಫ್ರೆಂಡ್ಸ್, ನಾನು ಇನ್ನೊಂದ್ಸಲಿ ಕೇಳ್ಕೊತಾ ಇದ್ದೀನಿ, ನೀವೆಲ್ಲಾನ ಹೋಗಿ ರೆಡ್ ಓಮ್ನಿ ಕಾಣಿಸ್ತು, ಕೆ ಎ ಸಿಕ್ಸ್ಟೀನ್ ಎಂ ಜಾಸ್ತಿ ನಂಬರ್ ಬೇಡ, at least K A sixteen ಇಂದು ರೆಡ್ ಓಮ್ನಿ ಕಾಣಿಸ್ತು ಅಂದ್ರೆ ಪ್ಲೀಸ್ ನನಗೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ I D ಇರುತ್ತೆ, ಇನ್ಸ್ಟಾಗ್ರಾಮ್ I D, ಅದಕ್ಕೆ ಫೋಟೋ ಕಳಿಸ್ಕೊಡಿ ಪ್ಲೀಸ್. ಆಮೇಲೆ ಇನ್ನೊಂದು ಸುಕೃತ ಸ್ಪೆಷಲ್ ಏನಂದ್ರೆ, ದುರ್ಗದಲ್ಲಿ ಕೆ ಎ ಸಿಕ್ಸ್ಟೀನ್ ರಿಜಿಸ್ಟರ್ಡ್ ಇರೋ ರೆಡ್ ಕಲರ್ ಓಮ್ನಿ ಸಿಗುತ್ತೆ. ಆಕ್ಚುಲಿ ಚಿತ್ರದುರ್ಗದಲ್ಲಿ ಎರಡು ಲೆಜೆಂಡರಿ ರೆಡ್ ಗಾಡಿಗಳು, ಒಂದು ತಿಪ್ಪಾರೆಡ್ಡಿದು ಇನೋವಾ ಇತ್ತು, ಅಂದ್ರೆ ನಮ್ಮ former M L A Thippareddy ಅವ್ರದ್ದು ರೆಡ್ ಫಾರ್ಚುನರ್ ಸ್ಪೋರ್ಟ್ಸ್ ಎಡಿಷನ್ ಗಾಡಿ ಅದು ಇನೋವಾ, ಫಾರ್ಚುನರ್ ಅಲ್ಲ sir, Innova sports edition Creta. ಅದು ಬಿಟ್ರೆ ನಮ್ದು ಓಮ್ನಿ ರೆಡ್ ಕಲರ್. ಒಂದೊಂಥರ ಮೆಮೊರೇಬಲ್ ಸಮೇತ. ನಾನು ಯಾವಾಗ್ಲೂ ನನ್ನ ಫ್ರೆಂಡ್ಸಿಗೆ ಎಲ್ಲ ಹೇಳ್ತಾ ಇದ್ದೆ, ರೆಡ್ ಕಲರ್ ಓಮ್ನಿ ಹುಡುಕ್ ಕೊಟ್ಬಿಟ್ರ ನೋಡೋಣ ಅಂತ. ಅಂದ್ರೆ ಚಿಕ್ಕವನಿದ್ದಾಗಿಂದ ಫ್ಲೆಕ್ಸ್ ಇತ್ತು ನನಗೆ,
ಈಗಲೂ ಇದೆ.
ಈಗ್ಲೂ ಇದೆ ಫ್ಲೆಕ್ಸ್. ಇವತ್ತಿಗೆ ಸಮೇತ ನನ್ನ ಕಾಲೇಜಿಗೆ, ನನ್ನ ಫೇರ್ವೆಲ್ಗೆ, ಆಮೇಲೆ ನನ್ನ ಅವಾರ್ಡ್ಸ್ ಡೇಗೆಲ್ಲ ಗಾಡಿ ತಗೊಂಡೋಗಿದ್ದೆ. ಹುಡುಗರೆಲ್ಲ ಫುಲ್ ಸೈಕ್ ಆಗಿದ್ರು, ಏನ್ ಮಚ್ಚ ಇಂಥ ಗಾಡಿ ಇಟ್ಟಿದ್ಯಾ ಅಂತ. ಅಂದ್ರೆ ಆ ರೇಂಜಿಗಿದೆ ಓಮ್ನಿ, ನಿಜವಾಗ್ಲೂ ಒಂಥರ ಮಾರ್ಕೆಟ್ ವ್ಯಾಲ್ಯೂ ಆಗಿರ್ಬೋದು. ಅದಾದ್ಮೇಲೆ ಈಗ ಎಷ್ಟೊಂದು ಫಿಲಮ್ಸ್ ಗಳಲ್ಲಿ ರೀಸೆಂಟ್ ಆಗಿ ಆವೇಶಂ ಫಿಲಮ್ ಅಲ್ಲಿ ಅವರು ಹುಡುಗರು ಬರ್ತಾರಲ್ಲ, ಅವರು ಅದೇ ಕಾಲೇಜ್ ಹುಡುಗರು, ಅವರು ರೆಡ್ ಓಮ್ನಿಯಲ್ಲಿ ಬರೋದು. ಅದಾದ್ಮೇಲೆ ಪುಷ್ಪ ಟು ಫಿಲಮ್ ಅಲ್ಲಿ ಅವರು ಇವನು ಹೆಸರು ಗುಲ್ಲಾರೆಡ್ಡಿ, ಅವನಿಗೆ ಇದು ಅವಮಾನ ಮಾಡ್ತಾನೆ, ಮೀನ್ಸ್ ಓಮ್ನಿ ಇಟ್ಕೊಂಡು, ಅದೇ ಈಗ ಕಾರಲ್ಲಿ ಬಿಡ್ಬೇಕಲ್ಲ ನಿನಗೆ ಅಂತ. ಅವ್ನ್ ರೊಚ್ಚಿಗೆ ರೆಡ್ ಓಮ್ನಿ ತರ್ತಾನೆ. ಸೊ ಅದು ರೆಡ್ ಓಮ್ನಿ. ಅದ್ ಬಿಟ್ಟು ನನಗೆ ಅಷ್ಟು ಫಿಲಮ್ಸ್ ಜ್ಞಾಪಕ ಇಲ್ಲ, ಬಟ್ ತುಂಬಾ ಫಿಲಮ್ಗಳಲ್ಲಿ ರೆಡ್ ಓಮ್ನಿನ ತುಂಬಾ ಪ್ರಿಫರ್ ಮಾಡ್ತಾರೆ. ಇವಾಗ ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಓಮ್ನಿ ನಮ್ದು ಇದಾದ್ಮೇಲೆ ನೆಕ್ಸ್ಟ್ ಮೂರ್ ಜನರೇಷನ್ ಓಮ್ನಿ ಬಂತು. So two thousand eleven twelve ಗೇನೋ last model of Omni ಬಂತು. ಅದನ್ನ ಮತ್ತೆ ಓಮ್ನಿನ ಡಿಸ್ಕಂಟಿನ್ಯೂ ಮಾಡಿದ್ರು ಟೂ ತೌಸಂಡ್ ಟ್ವೆಲ್ ತರ್ಟೀನಿಗೆ. ಸೊ ಅದಾದ್ಮೇಲೆ ಈಗ ಓಮ್ನಿ ಏನೇ ನೀವು ಹೊಸ ಓಮ್ನಿಗಳು ಕಾಣ್ತಿದ್ರೆ ಅದೆಲ್ಲ ಟೂ ತೌಸಂಡ್ ಲೆವೆನ್ ಮೇಲೆ. ಸೊ ಅದು ಅಪ್ ಟು ನಿಮಗೆ two thousand thirty two thousand thirty five ತನಕನೂ ನಿಮಗೆ ವ್ಯಾಲಿಡಿಟಿ ಇರುತ್ತೆ ಕಾರಿಂದು. ಅಂದ್ರೆ ಎಫ್ ಸಿ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು ವ್ಯಾಲಿಡಿಟಿ ಇರುತ್ತೆ. ಬಟ್ ಇವಾಗ ಅಂದ್ರೆ ಈ ತರ special edition, special colour Omni full rarest. ಆಮೇಲೆ ಸುಕೃತ ಇದೇ ಜನರೇಷನ್ ಅಲ್ಲಿ ಇನ್ನೊಂದ್ ಕಲರ್ ಓಮ್ನಿ ಇತ್ತು, ತರ ಡಾರ್ಕ್ ಬ್ಲೂ, ಇದು ಮರ್ಸಿಡೀಸ್ ಜಿ ಕ್ಲಾಸ್ ಬರುತ್ತಲ್ಲ ಡಾರ್ಕ್ ಬ್ಲೂ, ಆ ಕಲರು. ಸೊ ಆಮೇಲೆ ಓಮ್ನಿಯಲ್ಲಿ ನೆಕ್ಸ್ಟ್ ಫಸ್ಟ್ ಜನರೇಷನ್ ಓಮ್ನಿಯಲ್ಲಿ ರೆಡ್ ಕಲರ್ ಇತ್ತು, ಒಂಥರ ಲೈಟ್ ರೆಡ್, ಅದು ಒಂಥರ ಸೈಕ್ ಇತ್ತು.
ಇವಾಗಿರೋ ಜೆನ್ಸಿಗಳೆಲ್ಲ ಡ್ರೈವ್ ಮಾಡ್ತಾ ಒಂದೇ ಹ್ಯಾಂಡಲ್ ಸರ್ರ ಸರ್ರ ಅಂತ ತಿರುಗಿಸ್ತಾರೆ. ಗಾಡಿ ಒಂದ್ಸಲಿ ಸರ್ರ ಅಂತ ತಿರುಗಿಸಿದ್ರೆ ಫುಲ್ ಪಲ್ಟಿ ಹೊಡೆದು ಹೊಡೆದು ಬಿಡೋದು ಗಾಡಿ. ಹೈವೇಲಿ ಹೋಗ್ತಾ ಇದೀವಿ, ಯಾವ್ದೇ ರೀತಿ ಆಗ್ಲಕ್ ಬೇಡಪ್ಪ, ಇನ್ನು ಮನೆ ಮುಟ್ಟೋ ತನಕ ಸೇಫ್ ಆಗಿ ಮುಟ್ಲಿ. ಗಾಡಿ ಬೇರೆ ಪಾಪ ಓನರ್ ಬರ್ತಾ ಇದಾರೆ ನಾಳೆ ಗಾಡಿ ತಗೊಂಡ್ ಹೋಗಕ್ಕೆ. ಖುಷಿಯಾಗಿ ಕೊಡೋಣ, ಗಾಡಿ ಕಂಡೀಷನ್ ಅಲ್ಲೇ ಕೊಡೋಣ, ಇವತ್ತು ಎಷ್ಟಾಗುತ್ತೋ ಅಷ್ಟು ರನ್ ಮಾಡೋಣ ಅಂತೇಳಿ ತಗೊಂಡ್ಬಂದಿದ್ದೀವಿ ಗಾಡಿ. ಐನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ಹೋದ್ರೆ ಹೋಯ್ತು ಐನೂರು ರೂಪಾಯಿ ಪೆಟ್ರೋಲ್, ಮತ್ತೆ ಗಾಡಿ ಓಡ್ಸಕ್ಕೂ ಸಿಗಲ್ಲ, ಮತ್ತೆ ಮೆಮೊರೀಸ್ ಸಿಗಲ್ಲ ಅಂತ. ಏನಂತೆ ಬ್ರೋ? ಬ್ರೋ ಆಕಳಿಕೆ ಬರ್ತಾ ಇದೆ, ಯಾಕೆ ನಿದ್ದೆ ಬರ್ತಾ ಇದೆ ಕತೆ ಕೇಳಿ?
ಅಲ್ಲ, ತಲೆನೋವು, ಫಂಕ್ಷನ್ ಹೋಗಿದ್ವಾ, ತಲೆನೋವು ಅಂತ ಮಲಗ್ತಿದ್ದೆ, ಫೋನ್ ಬಂತು ವಿಡಿಯೋ ಮಾಡೋಣ ಅಂತ ಇದ್ ಬಂದೆ ನೋಡಿ.
ಹಾ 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 ನಮ್ಗೆ ಅದೇ ಫ್ರೆಂಡ್ಸ್ ಏನ್ ಮಾಡ್ತೀರಾ, ನಮ್ದು ಇವಾಗ ಬರ್ತಾ ಬರ್ತಾ ಎಲ್ಲಾ ರೀತಿ ಪ್ರೆಷರ್ಸ್, ಎಲ್ಲಾ ರೀತಿ ಒಂಥರ ಜಂಜಾಟದ ಮಧ್ಯೆ ಒಂಥರ ವೀಕೆಂಡ್ಸ್ ನಿದ್ದೆ ಬಿಟ್ರು ಪರವಾಗಿಲ್ಲ, ಹಿಂಗ್ ಫ್ರೆಂಡ್ಸ್ ಜೊತೆ ಒಂದ್ half an hour one hour ಹಿಂಗ್ ಹೊರಗ್ ಬರ್ತೀವಲ್ಲ, ಅದೇ ಒಂಥರ ಮೆಮೊರೀಸ್.
ಇಲ್ಲಿ ಇಬ್ರಿದೀವಿ, ಮಧ್ಯೆ ಇನ್ನೊಬ್ಬ ಇರ್ಬೇಕಾಗಿತ್ತಲ್ಲಿ.
ಅವನು ಮನೆಗೆ ಬಾಗಲ್ಲ ಮಚ್ಚ, ಮನೆ ಕೆಲ್ಸ ಅಂತ ಹೋದ.
ಹಾ,
ಇನ್ನೂ ಒಂದ್ ಇಬ್ರು ಇಬ್ರು ಇರ್ಬೇಕಿತ್ತು ಆಕ್ಚುಲಿ, ಒಬ್ಬ ಊರಿಗೆ ಹೋಗಿದ್ದಾನೆ. ಆಕ್ಚುಲಿ ನಾಲ್ಕ್ ಜನ ಸೇರ್ಕೊಂಡು ವಿಡಿಯೋ ಮಾಡೋಣ ಅಂತ ಪ್ಲಾನ್ ಇದ್ದಿದ್ದು. ನೋಡ್ ಸುಕೃತ ರೈಟಿಗಿದೆ, ನಾನು ಲೆಫ್ಟಿಗೆ ಹಿಡಿದೀನಿ ಸ್ಟೇರಿಂಗು, ಅಂದ್ರೆ ಅಷ್ಟು ಎಳೆಯುತ್ತೆ ಗಾಡಿಗೆ. ನೋಡು ಲೆಫ್ಟಿಗೆ ಹಿಡಿದೀನಿ ಸ್ಟೇರಿಂಗು. ಸೊ ಎಲ್ಲ ಗಾಡಿ ಕಲ್ತ ಮೇಲೆ ಸುಕೃತಿಗೆ ಆಕ್ಚುಲಿ ಗಾಡಿಯಲ್ಲಿ ಗಾಡಿ ಈ ಗಾಡಿನ ಕಲಿಬೇಕು ಅಂತ ಆಸೆ ಇದ್ದೇನಾ?
ನಾನ್ ಇದು ಜೀಪ್, ಹಳೆ ಜೀಪ್ ಎಲ್ಲ ಜೀಪ್.
ಆಮೇಲೆ ಅಲ್ಲ, ಇವಾಗಿಂದು ಗೇರ್ ಬಾಕ್ಸ್ ಸುಕೃತ ಸಿಂಕ್ರನೈಸಿಂಗ್ ಗೇರ್ ಬಾಕ್ಸ್, ಆ ಕಡೆ ಲೆಫ್ಟಿಗೆ ಹೋಗಕ್ಕೆ ಈಗ ಈಗಿನೆಲ್ಲ ಸಿಂಕ್ರನೈಸಿಂಗ್ ಗೇರ್ ಬಾಕ್ಸ್ ಅಂದ್ರೆ ನೀನ್ ಕ್ಲಚ್ ಹಿಡಿದು ಬರೀ ಒಂದೇ ಬೆಳಲ್ಲಿ ಗೇರ್ ಚೇಂಜ್ ಮಾಡ್ಬೋದು. ಇವು ಹಂಗಲ್ಲ, ದಬಾಯಿಸ್ ಕ್ಲಚ್ ಹಿಡಿದು ಗೇರ್ ಎಳೆದ್ ಹಾಕ್ಬೇಕು.
ಹೌದು,
ಆಮೇಲೆ ಇನ್ನು ಫಸ್ಟ್ ಜನರೇಷನ್ ಬರ್ತಿತ್ತಲ್ಲ, ಅದಕ್ಕೆ ಕಂಪ್ಲೀಟ್ ಮ್ಯಾನ್ಯುಯಲ್, ಅದಕ್ಕೆ ಡಬಲ್ ಕ್ಲಚ್ ಅನ್ನೋರು. ಡಬಲ್ ಕ್ಲಚ್ ಏನಕ್ಕೆ ಅಂದ್ರೆ ಕ್ಲಚ್ ಹಿಡಿದು ನೀನ್ ಈಗ ಫಾರ್ ಎಕ್ಸಾಂಪಲ್ ನೀನ್ ಫಸ್ಟ್ ಇಂದ ಸೆಕೆಂಡಿಗೆ ಹಾಕ್ತಿದ್ದೆ ಅಂತ ಹಿಡ್ಕೊ, ಫಸ್ಟ್ ಅಲ್ಲಿ ಮೂವ್ಮೆಂಟ್ ಮಾಡ್ತಿದ್ದೆ ಅಂದ್ರೆ ಒಂದ್ಸಲಿ ಕ್ಲಚ್ ಹಿಡಿದು ನೀನು ನ್ಯೂಟ್ಲಿಗೆ ಬರ್ಬೇಕು, ನ್ಯೂಟ್ಲಿಗೆ ಬಂದು ಮತ್ತೆ ಇನ್ನೊಂದ್ಸಲಿ ಕ್ಲಚ್ ಹಿಡಿದು ಸೆಕೆಂಡಿಗೆ ಹೋಗ್ಬೇಕು. ಬ್ರೋ ಸ್ಲೋ ಮಾಡ್ದ ಗಾಡಿನ, ಹಿಂದ್ಗಡೆ ಯಾರು ಬರ್ತಾ ಇಲ್ಲ, ಓವರ್ಟೇಕ್ ಮಾಡೋಣ.
ಅಣ್ಣ ಸುಯ್ ಅಂತ ಬಂದ, ಸುಯ್ ಅಂತ ಸ್ಲೋ ಮಾಡ್ದ, ಮುಂದೆ ಬಂದು ಯಾಕೆ ಅಂತ ಗೊತ್ತಿಲ್ಲ.
ಅವನ್ ಪಾಪ ಉಪಾಧ್ಯಾಯ ವೆಜ್ಜಿಗೆ ಹೋಗ್ಬೇಕಿತ್ತು ಅವನು. ಆಮೇಲೆ ಸುಕೃತ, ಏ ಇನ್ನೊಂದೇನೋ ಹೇಳ್ಬೇಕನ್ಕೊಂಡೆ. ಆ ನಿನ್ ಲೆಫ್ಟ್ ಸೈಡ್ ಮಿರರ್ ಇಲ್ಲ ನೋಡು,
ಆ, ಅವನೇ ನೋಡ್ದೆ.
ಲೆಫ್ಟ್ ಸೈಡ್ ಲೆಫ್ಟ್ ಸೈಡ್ ಮಿರರ್ ಇಲ್ಲ.
ಹಾ
ಈ ಸೆಂಟರ್ ಮಿರರ್ ಅಲ್ಲಿ ಹಿಂದ್ಗಡೆ ಫುಲ್ ಅಡ್ಜಸ್ಟ್ಮೆಂಟ್. ಇವಾಗ ಬರೋ ಗಾಡಿಗಳಿಗೆ ಮ್ಯಾನ್ಯುಯಲ್ ಇದು ಏನು ಎಲೆಕ್ಟ್ರಾನಿಕ್ ಮಿರರ್ಸ್.
ಹಾ, ಹೌದು, ನಾನು ಅವಾಗಲೇ ಗಾಡಿ ಹತ್ತಾಗ್ಲೇ ನೋಡ್ದೆ ಮಿರರ್ ಇಲ್ಲ ಅಂತ.
ಲೆಫ್ಟಿಗೆ ಒಂದು
ನಾನು ಟ್ರೈ ಮಾಡಿ ಇಟ್ಕೊಂಡೆ, ಕಿತಾಪತಿ ಮಾಡ್ತಿದ್ದೆ, ಸೊ ಕೇಳದೆ ಮರ್ತೋದೆ. ಏನಾಯ್ತಲ್ಲ ಇದು?
ಅದು ಫಸ್ಟ್ ಆಫ್ ಆಲ್ ನಮ್ಮ ಅಪ್ಪನಿಗೆ ಲೆಫ್ಟ್ ಸೈಡ್ ಮಿರರೇ ಹಾಕ್ಸಿಲ್ಲ ಫಸ್ಟ್, ಅಂದ್ರೆ ಗಾಡಿ ಬಂದ್ ಡೇ ಒನ್ ಇಂದಾನು ಲೆಫ್ಟ್ ಸೈಡ್ ಮಿರರೇ ಇಲ್ಲ.
ಹ್ಮ್
ಸೊ ನೀನು ಏನಾನ ಲೆಫ್ಟ್ ಅಡ್ಜಸ್ಟ್ಮೆಂಟ್ ತಗೋಬೇಕಂದ್ರೆ ಹಿಂದ್ಗಡೆ ಮಿರರ್ ನೋಡ್ಬೇಕು. ನನಗೆ ನಮ್ಮ ಅಪ್ಪನ ಹಂಗೆ ಕಲ್ಸಿದ್ದಾರೆ ಈ ಕಾರ್ನ. ಸೊ ನನಗೆ ನನಗೆ ರೈಟ್ ಸೈಡ್ ಒಂದು ಅಡ್ಜಸ್ಟ್ಮೆಂಟ್ ಇರ್ಬೇಕು. ಇನ್ ಕೇಸ್ ಯಾರನ್ನ ಓವರ್ಟೇಕ್ ಮಾಡ್ತಾ ಇದಾರೆ ಅಂದ್ರೆ ಅವ್ರು ಓವರ್ಟೇಕ್ ಕರೆಕ್ಟ್ ಆಗಿ ಮಾಡ್ತೀಯಾರ ಅಥವಾ ಹಿಂದ್ಗಡೆ ಹಾರನ್ ಹೊಡಿತಾ ಇದಾರೆ ಅಂದ್ರೆ ಫಸ್ಟ್ ಇಲ್ಲಿ ನೋಡ್ತೀನಿ, ಮೀನ್ಸ್ ಅವ್ರು ಸ್ಪೀಡ್ ಆಗಿದಾರಾ ಅಂದ್ರೆ ನುಗ್ಗಕ್ ಟ್ರೈ ಮಾಡ್ತೀಯಾರಾ ಅಂತ. ಸೊ ಆಮೇಲೆ ಇಂಡಿಕೇಟರ್ ಕೊಟ್ಟು ರೈಟ್ ಅಲ್ಲಿ ನೋಡ್ತೀನಿ ಮಿರರ್ ಅಲ್ಲಿ ಪಾಸ್ ಆಗ್ತಿದ್ದಂಗೆ ನಾನು ನೆಕ್ಸ್ಟ್ ನನ್ನ ಸ್ಪೀಡ್ ಲಿಮಿಟ್, ನನ್ನ ಸ್ಪೀಡ್ ಮ್ಯಾಕ್ಸಿಮಮ್ ಇವತ್ತು ಸಿಕ್ಸ್ಟೀನ್ ಅಲ್ಲೇ ಮೇಂಟೈನ್ ಮಾಡಿದ್ದೀನಿ. ಏಯ್ಟಿ ಏಯ್ಟಿ ತನಕ ಹೋಗ್ಲಿಲ್ಲ. ಹೋಗ್ಬಾರ್ದು ಅಥವಾ ಹೊಡಿಯಕ್ ಆಗಲ್ಲ ಅಂತ ಅಲ್ಲ, ಅದು ತುಂಬಾ ವೈಬ್ರೇಷನ್. ಆಮೇಲೆ ಇವಾಗ ಮೈಕಲ್ಲಿ ಆಗ್ಲೇ ಡಿಸ್ಟರ್ಬೆನ್ಸ್ ಇರುತ್ತೆ ನನಗೆ ಅನ್ಸ್ದಂಗೆ, ಮೈಕ್ ಹಾಕೊಂಡ್ರೆ ಸಮೇತ ಡಿಸ್ಟರ್ಬೆನ್ಸ್ ಇದೆ. ಬಟ್ ಏನಾನ ಏಯ್ಟಿ ಅಲ್ಲಿ ಹೊಡೆದೆ ಅಂದ್ರೆ ಗಾಡಿನ ಫುಲ್ ಡಿಸ್ಟರ್ಬೆನ್ಸ್. ಇನ್ನು ಯಾರು ಬರ್ತಾ ಇಲ್ಲ, ಫಿಫ್ಟಿಗೆ ಹೋಗುವ. So welcome back to Durga. Durga ಮೈ ಜುಮ್ ಅಂತೆ ನನಗೆ,
ಆಗುತ್ತೆ ಆಗುತ್ತೆ.
ಗೂಸ್ಬಂಪ್ಸ್. ನಾಳೆ ಗಾಡಿ ಹೋಗುತ್ತೆ, last drive. Two wheeler light ಹಾಕಲ್ಲ, ಗೊತ್ತೇ ಆಗಲ್ಲ ಬರ್ತಾ ಇದಾರೋ ಇಲ್ಲ ಅಂತ. ಮತ್ತೆ ಸುಕೃತ, ನೀನ್ ಹೇಳು ಗಾಡಿ ಬಗ್ಗೆ. ಯಾಕಂದ್ರೆ ನೀನು ಚಿಕ್ಕ ಹುಡುಗ ಇದ್ದಾಗಿಂದ ಗಾಡಿ ಮ್ಯಾಕ್ಸಿಮಮ್ ಓಡಾಡಿರೋ ಗಾಡಿ ಇದೆ. ಅಂದ್ರೆ ನೀವ್ ಇವಾಗ ಕಾರ್ ತಗೊಂಡಿದ್ದೀರಾ, ಇನ್ನು ಸಿಕ್ಸ್ ಮಂತ್ಸ್ ಆಗಿದೆ, six to eight months. But ಆದ್ರೂ ನಿಮ್ ಗಾಡಿಗಿಂತ ಜಾಸ್ತಿ ಈ ಗಾಡಿಯಲ್ಲಿ ಅಡ್ಡಾಡಿದ್ದೆ ನೀನು.
ನಮ್ ಗಾಡಿಯಲ್ಲಿ ಎಲ್ಲ ಓಡಾಡಿ
ಅಲ್ಲ, ಅದೇ ಹೇಳಿದ್ದು ಅಲ್ಲ, ಇನ್ ಕೇಸ್ ನೀವು ಓಡಾಡಿದ್ರು.
A few minutes later.
Sorry for the interruption, ಎರಡು ವಿಡಿಯೋ ಜಾಯಿಂಟ್ ಮಾಡಂಗಾಯ್ತು. ಎಮರ್ಜೆನ್ಸಿ ಫೋನ್ ಬಂತ್ ಮನೆಯಿಂದ, ತುಂಬಾ ಹೊತ್ತಾಯ್ತು ಮನೆ ಬಿಟ್ಟು.
ತುಂಬಾ ಹೊತ್ತಾಯ್ತು ಮನೆ ಬಿಟ್ಟು ಗಾಡಿ ಓಡಿಸ್ತಾನೇ ಇದೀವಿ, ಬರ್ತಾನೇ ಇದೀವಿ.
ಇದು ಮಾಡು, ದುರ್ಗದ ರೋಡ್ ಸ್ವಲ್ಪ ಮೇಲೆ ಕೆಳಗಿರೋದ್ರಿಂದ ವಿಡಿಯೋದಲ್ಲಿ ಆ ಕಡೆ ಕಡೆ ಆಗುತ್ತೆ. ದುರ್ಗ ಸಿಟಿಗೆ ಬಂದ್ವಿ. ಆ bro, I can't resist this pain. ನಂದು ಡ್ರೀಮ್ ಬೈಕ್, ನನ್ನ ಡ್ರೀಮ್ ಬೈಕ್.
ಗಾಡಿ ಅದು ಬೇಗ ಬರುತ್ತೆ.
ಅಯ್ಯೋ, I left hopes bro.
Twenty twenty six ಇನ್ನೊಂದು ಹೊಸ ಎಡಿಷನ್ ಬಿಡ್ತಾರೆ, ತಗೋ ಒಂದು.
Twenty twenty six. Yeah, let me see if I have the better amount in my hand.
Dream bike ಯಾವ್ದು ಅಂತ ಗೆಸ್ ಮಾಡಿ ನೋಡೋಣ.
ತುಂಬಾ ಜನ ಗೊತ್ತ, ಅವಾಗ್ಲೇ ಊರಾಗಿರೋರ ಹತ್ರ ಎಲ್ಲ ಮಾತಾಡ್ಕೊಂಡ್ ಬಂದಿದ್ದೀನಿ, I need to buy this ಅಂತ. ಬ್ರೋ
ಅಪ್ರಾಕ್ಸಿಮೇಟ್ಲಿ ಇಲ್ಲಿಂದ ಅರ್ಧ ಕಿಲೋಮೀಟರ್ ನಿಮ್ಮ ಮನೆ.
ಅರ್ಧನೂ ಇಲ್ಲ, some around three hundred four hundred meters. ಆಗ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ವಿ ನಾವು. See, from where we have started our vlog and where we are eating. Bro, ಇದೊಂದ್ ಸ್ವಲ್ಪ ಓಲ್ಡ್ರಿಗೆ ಹೊಸದೇನ ಅಡ್ಜಸ್ಟ್ಮೆಂಟ್ ಮಾಡ್ಬೇಕು.
ತೋರ್ಸಿದ್ರೆ ಕೆಳಗಡೆ ಹೋಗ್ತಿದ್ದ ಅವಾಗ್ಲಿಂದ ಅದು.
ಅದು ಮ್ಯಾನ್ಯುಯಲ್ ಗೇರ್ ತೋರಿಸ್ತಾ ಇದೆ ಜೆನ್ಸಿಗಳಿಗೆ.
ಹ್ಮ್ ನೋಡ್ರು ಅಂತ.
ನೋಡ್ರು ಮ್ಯಾನ್ಯುಯಲ್ ಗೇರು ಹೊಡಿತೀರಾ, ಆಗುತ್ತಾ ನಿಮ್ ಕೈಯಲ್ಲಿ? ಮ್ಯಾನ್ಯುಯಲ್ ಸ್ಟೇರಿಂಗ್ ತಿರುಗಿಸ್ತೀರಾ, ಸ್ಟ್ರೆಂತ್ ಇದೆಯಾ ನಿಮಗೆ ಅಂತ ನೋಡ್. ಮತ್ತೆ ಮತ್ತೆ ಗೇರ್ ಹತ್ರ ಹೋಗುತ್ತೆ ಅದು.
ಎಲ್ಲಿ ಹೊಡಿತೀಯ ಈಗ?
ಮನೆಗೆ ಹೋಗುತ್ತೆ, ನಮ್ಮ ನಮ್ಮ ಮನೆಗೆ
ಯಾರ ಮನೆಗೆ? ಹಿಂಗೆ ಆಗ್ತಾ ನಂಗೆ ಹೋಗಕ್ಕಾಗಲಿಲ್ಲ ಮತ್ತೆ. ಸರಿ ಹೋಗು.
ಪಾರ್ಕ್ ಮಾಡ್ಬೇಕು. ಲಾಸ್ಟ್ ಪಾರ್ಕ್ ಇವತ್ತು. ಲಿಟ್ರಲಿ ಬರ್ತಾ ಬರ್ತಾ ನನಗೆ ಸ್ಟಾರ್ಟಿಂಗ್ ಪಾರ್ಕ್ ಮಾಡಿದಾಗ ನಾವು ನಾನು ಪಾರ್ಕ್ ಮಾಡಿದ ಜಾಗದಿಂದ ಲೆಫ್ಟ್ ಸೈಡ್ ಒಂದು ಬೈಕ್ ನಿಲ್ಲಿಸ್ಬೋದು ಅಷ್ಟಾಗ್ಲ ಜಾಗ ಬಿಟ್ಟಿದ್ದೆ, ಬೈಸ್ಕೊಂಡಿದ್ದೆ ಅವತ್ತು. ಇವತ್ತು ಪರ್ಫೆಕ್ಟ್ ಆಗಿ ಪಾರ್ಕ್ ಮಾಡೋಣ, ಲಾಸ್ಟ್ ಪಾರ್ಕ್ ಸೇಫ್ ಆಗಿ ಮಾಡ್ಬೇಕಾದ್ರು ಟಿಕೆಟ್ ಹಾಕೋಣ. ದುರ್ಗದಲ್ಲಿ ಸ್ವಲ್ಪ ಜನರು ರಾಂಗ್
ಸ್ವಲ್ಪ ಜನರು, ತುಂಬಾ ಜನರು ಜಾಗ ಸ್ವಲ್ಪ ಅಷ್ಟೇ ತಟೀರ.
ಇಲ್ಲ, ಸ್ವೀಟ್ ಎಲ್ರು.
ಹೇಳಿಲ್ಲ ಬರ್ತಿದ್ದ. ಎರಡ್ ಸೆಕೆಂಡ್ ಇಂಡಿಕೇಟರ್ ಲೇಟ್ ಹಾಕಿದ್ರು ಆಲೆ ಬರ್ತಿದ್ದ ಅವ್ರು. ಸೀದಾ ಆಲೆ ಗಾಡಿ ಹಿಂದೆ ಅಲ್ಲಿ.
ನನಗೆ ಆಕ್ಚುಲಿ ಬ್ರಿಯೋ ನೋಡಿದಾಗ ಸೂಕ್ಷ್ಮ ಹೇಳಿದ್ನಲ್ಲ ನಿಂಗೆ ಬೆಳಿಗ್ಗೆ ಫಿಲಮ್, ಸೂಕ್ಷ್ಮ ದರ್ಶಿನಿ ಫಿಲಮ್, ಅದನ್ನ ಆಗ್ತಾ ಇತ್ತು.
ಹ್ಮ್
ಲಾಸ್ಟ್ ಮೀಟರ್ಸ್
ಹೇಳು ಕೃಷ್ಣ ಹೇಳು ಪಾರ್ಥ, ಹೇಳು ಕೃಷ್ಣ ಹೇಳು ಪಾರ್ಥ. ಆ ಭಾರಿ ತಲೆನೋವ್ತಿದೆ ಅಪ್ಪ.
ಇವತ್ತು ಯಾರೋ ಅಂಗಡಿ ಕಸ್ಟಮರ್ ಬಂದಿದ್ದಾರೆ, ಐಟಮ್ ತಗೊಂತಾರೆ.
ಎಲ್ಲಿ ಸಗಡಿನ?
ಅನುಷ್ಕಾ ಈ ಕಡೆ ಬಾ, ಅನುಷ್ಕಾ ಓಯ್ ಈ ಕಡೆ ಬಾ, ಈ ಕಡೆ ಬಾ. Park the last park.
Mallikarjuna ಅಣ್ಣ ಕ್ಯಾಬಲ್ಲಿ ಡಾನ್ಸ್ ಬರ್ತಾರೆ.
ಹಾ ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೆ ಬ್ರೋ. Perfect park. ಇನ್ನೊಂದು ಇಂಚ್ ಆ ಕಡೆ ಹೋಗ್ಬೇಕು ಗಾಡಿ. ಸ್ವಲ್ಪ ನೋಡು, ಹೆಜ್ಜೆ ನೋಡು.
ಹ್ಮ್ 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 Bus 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 कहाँ जा रहे हो जी?
Hmm After so many takes, last park.
Hmm hmm hmm.
Steering tight ಇದೆಯಾ? ಕರೆಕ್ಟ್ ಇದೆಯಪ್ಪ? ಓಕೆ, ನಮ್ಮಪ್ಪ ಓಕೆ ಅಂದ್ರು. So guys, let's meet in the next vlog. ಭಾರಿ ಹರ್ಟ್ ಆಗ್ತಾ ಇದೆ, ಮನೆಗೆ ಹೋಗಿ ಅಳಕ್ಕಾಗಲ್ಲ, ನಗಕ್ಕೂ ಹೋಗಲ್ಲ. ಮನೆಗೆ ಬಂದ್ರೆ ಮುಗೀತು, ಜೊತೆಗೆ ಡ್ರಾಪ್ ಮಾಡಿ. So let's start the next vlog. So meet in the next vlog. So bye guys.